ಅಣ್ಣ, ಮೆಡಿಕಲ್ ಕಾಲೇಜ್ದು ಅಣ್ಣ, ಹಿಂಗ 300 ಕೋಟಿ ಬಿಲ್ ಪೆಂಡಿಂಗ್ ఉందన్న మేము ఇచ్చేది వాళ్ళకి. ನಾನು ಕಾಂಟ್ರಾಕ್ಟರ್ಗೆ ಒಪ್ಪಿಸಿ ಮೆಡಿಕಲ್ ಕಾಲೇಜ್ ಓಪನ್ ಮಾಡಿ ಈಗ ಬಿಡುಗಡೆ ಮಾಡಿಸ್ತಿದ್ದೀನಿ. ಅಲ್ಲಿ ಹಾಸ್ಪಿಟಲ್ ಓಪನ್ ಮಾಡಕ್ಕೆ 81 ಕೋಟಿ ಬೇಕು. ಈಗ 81 ಕೋಟಿ ಮಿನಿಸ್ಟ್ರಿಗೆ ಒಪ್ಸಿದೀನಿ. ಆದಷ್ಟು ಬೇಗ 80 ಕೋಟಿ ತರ್ತೀನಿ, ಅಲ್ಲಿ ಹಾಸ್ಪಿಟಲ್ ಓಪನ್ ಮಾಡಿಸ್ತೀನಿ. ಸುಮ್ಮನೆ ಹಾಸ್ಪಿಟ್ಲು అట్లా టేప్ కట్ చేసి వెళ్ళిపోయాక వెళ్దానా? అటు ఇన్స్ట్రుమెంట్లు, డాక్టర్లు, ట్రీట్మెంట్, ఎక్స్రే మిషన్లు అన్నీ రావాల. ಅಣ್ಣ, ಇನ್ನೊಂದು ಗೊತ್ತಿರ್ಲಿ, ನೀವು MRI ಮಾಡಿಸ್ಬೇಕು ಅಂದ್ರೆ 6ರಿಂದ 7 ಸಾವಿರ ಖರ್ಚು ಮಾಡಬೇಕಾಗಿತ್ತು. ನಾನು KE ಅಂದ್ರೆ 12 ಕೋಟಿಯಲ್ಲಿ ಬಿಲ್ಡಿಂಗ್ ತಂದು 8 ಕೋಟಿ, 20 ಕೋಟಿಯಲ್ಲಿ MRI machine. ಇನ್ನೊಂದು 2-3 ತಿಂಗಳಿಗೆ ಗೌರ್ಮೆಂಟ್ ಹಾಸ್ಪಿಟಲ್ MRI ಕೂಡ ಫ್ರೀ ಮಾಡಿಸ್ಕೋಬಹುದು ನೀವು. ನಮ್ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ, ಕೋಲಾರ್ಗೆ ಹೋಗ್ಬೇಕಾಗಿತ್ತು. ಈಗ ನಮ್ ಜನಕ್ಕೆ MRI. ಅಣ್ಣ, ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಿದೆ. 202 ಹಳ್ಳಿ ಸುತ್ತಿದ್ದೀನಿ. ಎಲ್ಲೆಲ್ಲಿ ತುಂಬಾ ನಮ್ಮ ಅವಶ್ಯಕತೆ ಇದೆ ಹೋಗಿದ್ದೀನಿ. ಈ ಕಡೆ ಎರಡು ಪಂಚಾಯತಿಗೂ ಬರಬೇಕು, ನಾನು ಬರ್ತೀನಿ. ಹಿಂಗ ಒಂದು ಪವರ್ ಎತ್ಕೊಂಡು వస్తా మనూరికి, రొంత ఉండండి అట్లా. ఇంక 2 నెలలు వెయిట్ చేయండి, రొంత పవర్ఫుల్ గా వస్తాను మన పంచాయతీకి. ದೊಡ್ಡ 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 ಪೇలుగురికి, ಪೆರೇಸಂದ್ರ, ನಾನು ಇನ್ನೂ ಪವರ್ಫುಲ್ ಆಗಿ ನಮ್ಮ ಪಂಚಾಯತಿಗೆ ಇಳಿತೀನಿ. ನನ್ನ ಮೇಲೆ ನಂಬಿಕೆ ಇಡಿ. నేను అనుకుంటే చేస్తాను, నా మీద నాకు నమ్మకం ఉంది. ఇంకొక 2 నెలలు ఊరికే ఉండండి. ನಮ್ಮೂರಿಗೆ ಬಂದ್ರೆ ತುಂಬಾ ಪವರ್ಫುಲ್ ಆಗೇ ಇಳಿಬೇಕು ನಾನು. ನಮ್ಮೂರ್ ಮನೆ ಮನೆಗೂ ಸುತ್ತೀನಿ, ಅವ್ರ ಕಷ್ಟ ಕೇಳ್ತೀನಿ. ಅಣ್ಣ, SC STಗಳಿಗೆ ನಾನ್ ಬಂದೆ ಒಂದು ಆರ್ಡರ್ ಮಾಡಕ್ ನೀವ್ ಯೋಚನೆ ಮಾಡ್ಬೇಕು. ಮೈನಾರಿಟೀಸ್ಗೆ ಸುರಕ್ಷತೆಗೆ ನಾನು ಕಾರಣ ಆಗಿದ್ದೀನಿ. ನಿಮ್ಮನ್ನೆಲ್ಲ ಒಂದಾಗಿ ಕಾಪಾಡ್ಕೊಂಡಿದ್ದೀನಿ. ಎವ್ರ ಮಿಂದ నేను కేసులు పెట్టించల్లే, నాకు ಅದು ಅವಸರ ಮೂಲೆ. ನಾವೆಲ್ಲ ಈಗ ಮೊನ್ನೆ ದರ್ಖಾಸ್ತ್ ಕಮಿಟಿ ಮೀಟಿಂಗ್ ಕರೆದಿದ್ದೀನಿ. ಇನ್ನೊಂದು ತಿಂಗಳಲ್ಲಿ ಎಲ್ಲ ರೆಡಿ ಮಾಡ್ರಿ ಅಂತ ಹೇಳಿದ್ದೀನಿ. 53 ಕ್ಲಿಯರ್ ಮಾಡ್ತೀನಿ. ಯಾರಿಗೂ 1 ರೂಪಾಯಿ ಕೊಡಬೇಡಿ. 53 ಕ್ಲಿಯರ್ ಐತಾನೆ, 57 ಕ್ಲಿಯರ್ చేస్తా. 15 ఏండ్లు అయింది మీటింగ్ చేసి. 3 ತಿಂಗಳಲ್ಲಿ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀನಿ. ಈ ಒಂದ್ ತಿಂಗಳು ಟೈಮ್ ಕೊಟ್ಟಿದ್ದೀನಿ ಆಫೀಸರ್ಸ್ಗೆ, ಎಲ್ಲ ನೀಟಾಗಿ ಇಮೇಜಸ್ ತೆಗೆದು ಮಾಡ್ರಪ್ಪ ಅಂತ. ಮತ್ತೆ ಈಗ ಪೊಸೆಷನ್ ಅಲ್ಲಿ ಇರೋರ್ಗೆ ಯಾರಿಗೂ ನಾವು ತೊಂದರೆ ಕೊಡಲ್ಲ. మీరు దిగులు పడొద్దండ. ನಿಮ್ಗೆ ಆರ್ಡರ್ ಆಗೋದು ಲೇಟ್ ಆಗ್ಬೋದು. ಈಗ 53 ಆಗೋರ್ಗು 57 ಮಾಡಂಗಿಲ್ಲ. ನೀವು ಪೊಸೆಷನ್ ಅಲ್ಲಿ ಯಾರಿದ್ರೆ ನಿಮ್ಗೆ ಯಾರು ಸಮಸ್ಯೆ ಮಾಡಲ್ಲ. ನೀವು ಆರಾಮಾಗಿ ಬೆಳೆ ಇಟ್ಕೊಂತ ಇರಿ. ನಾನು ಇವತ್ತಲ್ಲ ನಾಳೆ ನಿಮ್ಗೆ ಆರ್ಡರ್ ಮಾಡ್ಕೊಡ್ತೀನಿ. ನಿಮ್ಗೆ ಯಾರಿಗೂ ತೊಂದರೆ ಆಗಲ್ಲ, ಪೊಸೆಷನ್ಗೆ ಯಾರಿಗೂ ಟ್ರಬಲ್ ಆಗಲ್ಲ. ಇಷ್ಟೆಲ್ಲ ಮಾಡ್ತಿದ್ದೀರಿ. ಅದಾದ್ಮೇಲೆ
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.